ಗಿಡ ಸಾಲದಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 7.5, ಸಾಲಿಂದ ಸಾಲಕ್ಕೆ 9 ಅಡಿ ಮಾಡಿದ್ವಿ. ಏನಕ್ಕೆ 9 ಅಡಿ ಮಾಡಿದ್ವಿ ಅಂದ್ರೆ, ನಾವು ಒಂದು ಲೋಡ್ ಗೊಬ್ಬರ ತರ್ಬೇಕಂದ್ರೆ ಅಲ್ಲಿಂದ ತರಕ್ಕೆ 10 ಜನ ಲೇಬರ್ ಬೇಕು.
ನಿಜ ನಿಜ.
ಅದಕ್ಕಾಗಿ ಸೆಂಟ್ರಿಗೆ ಹಾಕ್ಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು 2 ಅಡಿ ಜಾಸ್ತಿ ಮಾಡಿ 9 ಅಡಿ ಕಡ್ಡಿನ ಹೊರಗೆ ಹಾಕಿಲ್ಲ, ಎಲ್ಲ ಇದ್ರಲ್ಲಿ ಹಾಕಿ ಎಲ್ಲ ಮಲ್ಚಿಂಗ್ ಮಾಡಿದ್ವಿ.
ಮಲ್ಚಿಂಗ್ ಮಾಡಿ ಎಲ್ಲ ಅದೇ ಕೊಳದ ಗೊಬ್ಬರ ಆಗಿದೆ.
ಎಲ್ಲ ಮಲ್ಚಿಂಗ್ ಮಾಡಿ. ಗೊಬ್ಬರ ನೋಡ್ರಿ, ಈಗ ಹೋದ್ರೆ ನಾವು ಈಗ ಓಡಾಡ್ತಿದ್ರೆ ಸ್ಮೆಲ್ ಬರ್ತೈತೆ ಭೂಮಿ.
ಅದೇ.
ಮಾಡಿ ಇದನ್ನ ಹಾಕ್ಬಿಟ್ರೆ ನಾವು ಒಂದು 50 ಕೆಜಿ ಎಲ್ಲ 10,000 ಆಗಲ್ಲ. ಈಗ 10,000ಕ್ಕೆ ನಾವು 1.5 ಲಕ್ಷ ಗೊಬ್ಬರ ಹೊಡ್ಕೊಂಡಂಗೆ.
ಅದೇ ಅದೇ.
ಮಾಡ್ಕೊಂಡ್ರೆ ರೈತರಿಗೆ ಯಾಕೆ ಅನುಕೂಲ ಆಗಲ್ಲ?
ನಿಜ ಸರ್, ನಿಜ.
ಅದರಿಂದ ಬುದ್ಧಿವಂತಿಕೆ ಮೇಲೆ ಒಕ್ಕಲ್ತನ ಮಾಡಿದ್ರೆ ಹೊರ್ತು ಏನಾಗಲ್ಲ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನೋಡಿ, ರೈತ ಆದವನು ಎಷ್ಟು ಬುದ್ಧಿವಂತಿಕೆಯಾಗಿ ಮಾಡಿದರೆ ಲಕ್ಷಾಧಿಪತಿ ಆಗ್ಬೋದು ಅನ್ನೋದಕ್ಕೆ ಈ ರೈತ ಉದಾಹರಣೆ. ಈ ರೈತ ಅನ್ನೋದಕ್ಕಿಂತ ಮನುಷ್ಯ ನೋಡಿ, ಒಂದು ಕಾಲು ಸ್ವಲ್ಪ ಇದಾಗಿದೆ, ಒಂದು ಕಾಲು ತೆಗ್ದಿದ್ದಾರೆ ಏನೋ ಸಮಸ್ಯೆಯಿಂದ. ಆದರೂ ಕೂಡ ಈ ಮನುಷ್ಯ 6 ಎಕರೆ ಜಮೀನಲ್ಲಿ ಅದ್ಭುತವಾದ ಕೃಷಿಯನ್ನು ಮಾಡಿ ಲಕ್ಷ ಲಕ್ಷ ಸಂಪಾದಿಸ್ತಿದ್ದಾರೆ. ಅವರಿಂದ ಉತ್ತಮವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ. ನಮಸ್ತೆ ರೈತರಿಗೆ.
ನಮಸ್ತೆ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ಮದು ಚಿಕ್ಕಸಿದ್ದವನಹಳ್ಳಿ, ಹಿರಿಯೂರು ತಾಲೂಕು, ಐಮಂಗಲ ಹೋಬಳಿ.
ಹಾಂ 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 ಓಹೋ, ತಮ್ಮ ಹೆಸರು?
ಮಂಜುನಾಥ್ ಅಂತೇಳಿ.
ಮಂಜುನಾಥ್ ಅವರೇ. ಏನಿಲ್ಲ, ಮೂಲತಃ ರೈತರ ನೀವು?
ಹೌದು ಸರ್, ಮೂಲತಃ ರೈತರು.
ಹಾಂ, ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಾವು ಸುಮಾರು 30 ವರ್ಷದಿಂದ ಕೃಷಿ ಮಾಡ್ತಾ ಇದ್ವಿ.
ಕೃಷಿ ಫ್ಯಾಮಿಲಿನೇ ನಿಮ್ದು?
ಒಂದು ಮೊದಲಿಂದ ನಮ್ಮ ಅಜ್ಜರ ಕಾಲದಿಂದ ಕೃಷಿ ಫ್ಯಾಮಿಲಿನೇ.
ಹೌದಾ? ನೀವು ಯಾವ್ಯಾವ ಬೆಳೆಗಳನ್ನು ಬೆಳಿತೀರಾ?
ನಾವು ಮೊದಲೆಲ್ಲ ಈರುಳ್ಳಿ ಮತ್ತು ಹೂವು ಅವೆಲ್ಲ ಬೆಳಿತಿದ್ವಿ. ಈಗ ಸುಮಾರು 4-5 ವರ್ಷದಿಂದ ಇವೆಲ್ಲ ಈರುಳ್ಳಿ ಒಂದ್ ವರ್ಷ ಬರೋದು, 5-6 ವರ್ಷ ಇದಾಗೋದು, ಅದು ಮೇಂಟೈನ್ ಆಗಲ್ಲ ಅಂತ ಸುಮ್ಮನೆ ಸಾಲ್ಗಾರ ಆಗೋದು ಬೇಡ ಅಂತ ಹೇಳಿ.
ಹಾಂ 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 ಓಕೆ ಓಕೆ
ಆಮೇಲೆ ನಮಗೆ ರೀಸೆಂಟ್ ಆಗಿ ನಮಗೆ ಒಂದು ಸ್ವಲ್ಪ ಕಾಲೊಂದು ರೀಸೆಂಟ್ ಆಗಿ ಆಪರೇಷನ್ ಆಯ್ತು.
ಓಹ್, ಕಾಲಾಗಿದೆಯಾ?
ಕಾಲು ಆಪರೇಷನ್ ಆಯ್ತು.
ತೋರಿಸಿ ಹಂಗೆ.
ಆಗ ಕಾಲು ಆಪರೇಷನ್ ಆಗಿದೆ.
ಹಾಂ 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 ಓಕೆ ಓಕೆ ಓಕೆ.
ಹಾಗೆ ನಾವು ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸುಮ್ಮನೆ ಎಲ್ಲ ಒಂದು ಅಡಿಕೆ ಮಾಡಿಬಿಡ್ಬೇಕಂತ ನಮ್ಮ ಮೈಂಡಲ್ಲಿ ಒಂದು ಬಂತು.
ಹಾಂ ಹಾಂ ಅಡಿಕೆ ಎಷ್ಟು ಮಾಡಿದ್ದೀರಾ ಸರ್?
ಈಗ 2000 ಅಡಿಕೆ ಗಿಡ ಮಾಡಿದ್ವಿ.
2000 ಅಡಿಕೆ ಗಿಡ ಮಾಡಿದ್ದೀರಾ?
2000 ಅಡಿಕೆ ಗಿಡ ಮಾಡಿದ್ವಿ.
ಹಾಂ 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 2000 ಅಲ್ಲೇ ಎಷ್ಟು ವರ್ಷದ ಗಿಡಗಳು?
ಈಗ 3 ವರ್ಷದ ಮೇಲೆ 6 ತಿಂಗಳು, 3.5 ವರ್ಷ ಆಗಿದೆ ನೋಡಿ.
3.5 ವರ್ಷ ಆಗಿದೆ.
ವರ್ಷ.
3.5 ವರ್ಷ. 3.5 ವರ್ಷ ಆಗಿದೆ.
3.5 ವರ್ಷ ಆಯ್ತು.
ಸಸಿ ನೀವೇ ಬೆಳೆದಿದ್ದ?
ಈ ಸಸ್ಯ ನಮ್ಮ ಪರಿಚಯ ಇದ್ದಂತ ಗೋಟ್ ತಂದು ಬೆಳೆಸಿದ್ದು.
ಬೆಳೆಸಿ ನೀವೇ ಹಾಕಿದ್ದು.
ಬೆಳೆಸಿ ಹಾಕಿರೋದು.
ಸರ್, ಎಲ್ಲ ಎಷ್ಟೆಷ್ಟು ಅಡಿ ದಾಯ ಸರ್ ಇದೆಲ್ಲ?
ನಾವು ಕೆಲವರೆಲ್ಲ ಬೇರೆ 8, 7.5 ಗಿಡ, ನನಗೆ ಅದು ಇಡೋದು ಬೇಡ ಅಂತ ಹೇಳ್ಬಿಟ್ಟು, ನಮಗೆ ಈ ಲೇಬರ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾವು ಏನ್ ಮಾಡಿದ್ವಿ ಅಂದ್ರೆ 7.5, ಬಟ್ ಗಿಡ ಸಾಲದಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 7.5, ಸಾಲಿಂದ ಸಾಲಕ್ಕೆ 9 ಅಡಿ ಮಾಡಿದ್ವಿ.
ಹಾಂ ಹಾಂ ಹಿಂಗೆ ಅದೇ ಅದೇ ಅದೇ.
ಏನಕ್ಕೆ ಇದು 9 ಅಡಿ ಮಾಡಿದ್ವಿ. ಏನಕ್ಕೆ 9 ಅಡಿ ಮಾಡಿದ್ವಿ ಅಂದ್ರೆ, ನಾವು ಒಂದು ಲೋಡ್ ಗೊಬ್ಬರ ತರ್ಬೇಕಂದ್ರೆ ಅಲ್ಲಿಂದ ತರಕ್ಕೆ 10 ಜನ ಲೇಬರ್ ಬೇಕು.
ನಿಜ ನಿಜ ನಿಜ.
ಅದಕ್ಕಾಗಿ ಸೆಂಟ್ರಿಗೆ ಹಾಕ್ಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು 2 ಅಡಿ ಜಾಸ್ತಿ ಮಾಡಿ 9 ಅಡಿ ದಾಯ ಮಾಡಿದ್ವಿ.
9 7.5 ಮಾಡಿದ್ದೀರ.
9 7.5 ಮಾಡಿದ್ವಿ.
ಒಳ್ಳೆ ದಾಯ ಅಲ್ವಾ ಸರ್ 9 ಅಡಿ ಮಾಡಿದರೆ?
9 7.5 ಒಳ್ಳೆ ದಾಯ ಅಂತಾರೆ.
ಹಾಂ,
ನಮಗೂ ಪರವಾಗಿಲ್ಲ, ಆ ದಾಯ ಮಾಡಿದ್ವಿ ಅವತ್ತು ಅನುಕೂಲ ಅನಿಸ್ತದೆ.
ಹೌದಾ? ಎಷ್ಟು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದಕ್ಕಿಂತ ಮುಂಚೆ ಏನು ಹಾಕಿದ್ರಿ ಇದರಲ್ಲಿ?
ನಾವು ನೋಡಿ ಅಡಿಕೆ ಗಿಡ ಇಟ್ಮೇಲೆ ಬೇರೆ ಏನೂ ಹಾಕಿಲ್ಲ, ಬಾಳೆ ಹಾಕಿದ್ವಿ.
ಬಾಳೆ ಎಷ್ಟು ಬೆಳೆ ತೆಗೆದ್ರಿ ಸರ್?
ಬಾಳೆ 2 ಬೆಳೆ ಪೂರ್ತಿ ತೆಗೆದ್ವಿ. ಒಂದು ಗಿಡನ ಸುಮ್ಮನೆ ನಾವು 2000 ಸಸಿ ಪೂರ್ತಿ 2 ಬೆಳೆನ ತಕೊಂಡ್ವಿ.
ಹೌದಾ? ಹಾಂ ಹಾಂ, ಚೆನ್ನಾಗಿ ಬಂದಿತ್ತಾ?
ಅದು ಬಾಳೆನ ಚೆನ್ನಾಗಿ ಬಂದಿದೆ, ಸುಮಾರು 15 ಕೆಜಿ ತನಕ ಬಂತು.
ಹೌದಾ?
ಒಳ್ಳೆ ಇಳುವರಿ ಬಂತು.
ಒಳ್ಳೆ ಇಳುವರಿ ಬಂತ. ನಂತರ ನೀವು
ನಾವು ಬಾಳೆ ತೆಗೆದ್ಬಿಟ್ಟು ಅದೇ ಬಾಳೆಯಲ್ಲಿ ಇದ್ದದಂಥ ರೋಟನ್ನೆಲ್ಲ ಇದನ್ನ ಬಾಳೆನೆಲ್ಲ ತೆಗೆದ್ಮೇಲೆ ಎಲ್ಲ ರೋಟೋವಿಟ್ರ್ ಹೊಡ್ಸಿದ್ವಿ.
ಹಾಂ ಹಾಂ ಹಾಂ
ಆ ರೋಟೋವಿಟ್ರ್ ಹೊಡ್ಸಿ ಒಂದು 2 ಟೈಮು ಜನವರಿ ಟೈಮಲ್ಲಿ ಫುಲ್ಲು ಹೊಲದ ತುಂಬ ಪೂರ್ತಿ ಫುಲ್ ಅದೇ ಸೆದೆ ಇದು ತ್ಯಾಜ್ಯ ಅಂತೀವಲ್ಲ, ಆ ತ್ಯಾಜ್ಯನೇ ಹೊಲ ತುಂಬ ಇತ್ತು.
ಹಾಂ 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 ಹಾಂ
ಆ ಟೈಮಲ್ಲಿ ಒಂದು ತಿಂಗಳು ಪೂರ್ತಿ ನಾನು ವಾಲಂಟಿಯರ್ ತೋಟದಲ್ಲಿ ಕಾದ್ಕೊಂಡು, ಬೇಸಿಗೆ ಟೈಮಲ್ಲಿ ಏನಾದರೂ ಅನಾಹುತ ಆಗಬಾರ್ದು ಅಂತ ಹೇಳಿ ನಾವು ಕಾದ್ಕೊಂಡಿದ್ದು.
ಓಕೆ. ಹಾಂ ಹಾಂ ಎಲ್ಲ ಬೆಂಕಿ ಪಂಕಿ ಇಟ್ಬಿಟ್ರೆ ಆಮೇಲೆ ಹತ್ಕೊಂಡ್ ಬಿಡುತ್ತಂತ, ಒಣಗಿರ್ತತಲ್ಲ ಹುಲ್ಲು ಗರಿ ಎಲ್ಲ.
ಆಮೇಲೆ ಹಂಗೆ ತೊಂದರೆ ಆಗುತ್ತೆ ಅಂತೇಳಿ ಹುಲ್ಲು ಪಲ್ಲು ಯಾರನ್ನ ಕಡ್ಡಿ ಪಡ್ಡಿ ಹಾಕ್ಬಿಟ್ಟು ತೊಂದರೆ ಆಗುತ್ತೆ ಅಂತ ಹೇಳಿ ನಾನು 1.5-2 ತಿಂಗಳು ಪೂರ್ತಿ ಅದು ಡ್ರೈ ಆಗತ್ತನ ಕಾದಿದ್ದು ಎಲ್ಲ ಬಾಂಡ್ಲಿ ಹೊಡ್ಸ್ಬಿಟ್ಟೆ 2 ಟೈಮ್.
ಅದೇ ಅದೇ. ಹಾಂ ಹಾಂ ಎರಡು ಟೈಮ್ ಬಾಂಡ್ಲಿ.
2 ಟೈಮ್ ಬಾಂಡ್ಲಿ ಹೊಡ್ಸಿದೆ.
ಓಕೆ.
ಅದರಿಂದ ಒಂದು ತ್ಯಾಜ್ಯನೂ ತೆಗೆದು ಹೊರಗೆ ಹಾಕಿಲ್ಲ, ಒಂದು ಕಡ್ಡಿನೂ ತೆಗೆದು ಹಾಕಿಲ್ಲ.
ತ್ಯಾಜ್ಯನೂ ತೆಗ್ದವ್ರೆ.
ಅಷ್ಟು ಬಾಳೆನೇ ಇದ್ದದ್ದು ಒಂದು ಕಡ್ಡಿನೂ ಹೊರಗೆ ಹಾಕಿಲ್ಲ.
ಹಾಂ,
ಎಲ್ಲ ಇದರಲ್ಲಿ ಹಾಕಿ ಎಲ್ಲ ಮಲ್ಚಿಂಗ್ ಮಾಡಿದ್ವಿ.
ಮಲ್ಚಿಂಗ್ ಮಾಡಿದ್ದೀರ, ಎಲ್ಲ ಅದೇ ಕೊಳೆತ ಗೊಬ್ಬರ ಆಗಿದೆ.
ಎಲ್ಲ ಮಲ್ಚಿಂಗ್ ಮಾಡಿದ್ವಿ. ಅದೇ ಕೊಳತು ಗೊಬ್ಬರ ನೋಡ್ರಿ, ಈಗ ಹೋದ್ರೆ ನಾವು ಈಗ ಓಡಾಡ್ತಿದ್ರೆ ಸ್ಮೆಲ್ ಬರ್ತೈತೆ ಭೂಮಿ, ಅಷ್ಟು ಥರ ಭೂಮಿ ಗೊಬ್ಬರ ಆಗಿದೆ.
ಅದೇ ಅದೇ ಅದೇ. ಸರ್, ಏನು ಹಾಕಿದ್ದೀರಲ್ಲ, ಏನು ಬೆಳೆ ಇದು?
ಇದು ಸೆಣಬು ಅಂತೇಳಿ, ಸೆಣಬು.
ಸೆಣಬು ಅಂತ. ಹಾಂ ಹಾಂ, ಎಷ್ಟು ದಿನ ಆಯಿತು ಸರ್ ಹಾಕಿ?
ಈಗ 2 ತಿಂಗಳು, ಇನ್ನೂ 2 ದಿವಸ ಕಮ್ಮಿ ಇದೆ. 2 ತಿಂಗಳು ಆಗಿಲ್ಲ, ಇನ್ನೂ 2 ದಿವಸ ಕಮ್ಮಿ ಇದೆ.
ಹೌದಾ? ಹಾಂ ಹಾಂ, ತುಂಬ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ ಬಂದಿದೆ. ನಾವು ಇವತ್ತು ಅದಕ್ಕೆ ಏನೂ ಹಾಕಿಲ್ಲ, ಬರೀ ಬೀಜ ಉಗ್ಗಿದ್ದು ಎರಡು ಮಗ ಬಾಂಡ್ಲಿ ವರ್ಷ ಕೈ ಬಿಟ್ಟಿದ್ವಿ.
ಹಾಂ ಹಾಂ ಹಾಂ. ಏನಕ್ಕೆ ಹಾಕ್ಬೇಕು ಸರ್ ಇದನ್ನು?
ಇದು ನಾವು ಈಗ ಸದ್ಯಕ್ಕೆ ಒಂದು ಲೋಡು ಬೇರೆ ಗೊಬ್ಬರ ತರ್ಬೇಕಂದ್ರೆ 10,000 ರಿಂದ 12,000 ಹೇಳ್ತಾರೆ.
ಹಾಂ ಹಾಂ ಹಾಂ.
ಇದಂದ್ರೆ ನಾವು ಒಂದು 50 ಕೆಜಿ, 2.5 ಎಕರೆಗೆ ಅಂದ್ರೆ ಒಂದು 50 ಕೆಜಿ ಬೀಜ ತಂದು, ಇದು ನಾನು ಶಿವಮೊಗ್ಗದಲ್ಲಿ ತರಿಸಿದ್ದು 60 ರೂಪಾಯಿ ಕೆಜಿ ತಗೊಂಡಿದ್ದೆ.
1 kg ಏನು ಬೀಳ್ತವೆ ಸರ್? 60 ರೂಪಾಯಿ kg.
60 ರೂಪಾಯಿ ಕೆಜಿ ತಗೊಂಡಿದ್ದೆ.
ಹಾಂ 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 ಹಾಂ.
ಅವ್ರು ಇಲ್ಲಿಗೆ ನಮ್ಮ ಪರಿಚಯದವರೊಬ್ರು ತಂದು ಕೊಟ್ಟಿದ್ದು, ಅಲ್ಲಿ 60 ರೂಪಾಯಿ ಕೆಜಿ.
Okay okay okay. ಹೆಂಗೂ ಬಾಂಡ್ಲಿ ಓಡಿಸ್ಲೇಬೇಕು.
ಹೆಂಗೆ ಬಾಂಡ್ಲಿ ಒರೆಸ್ಬೇಕಲ್ಲ, ಅವಾಗ ಇನ್ನೇನು ಮಾಡಿ ಅದೇ ಬಾಂಡ್ಲಿ ಒರೆಸ್ಬೇಕಂದ್ರೆ ಬೀಜ ಚೆಲ್ಲಿಸ್ಬಿಟ್ಟು ಎರಡು ಮಕ್ಕ ಬಾಂಡ್ಲಿ ಒರೆಸ್ಬಿಟ್ಟು ಅದು ಒಂದು ಇವು ಅದನ್ನೇ ಒಂದು 8-10 ದಿವಸ ಫುಲ್ ಹೊಲನೇ ಫುಲ್ ಗ್ರೀನ್ ಆಯ್ತದಂಗೆ ಆಗ್ಬಿಟ್ಟು.
ಹಾಂ ಹಾಂ ಹಾಂ. ಅದೇ ಅದೇ
ಆದ್ರಿಂದ ಅದು ದಿನ ದಿನಕ್ಕೂ ದಿನ ದಿನಕ್ಕೂ ನೋಡಿ ಈಗ 2 ತಿಂಗಳಾಗಿಲ್ಲ, ಸುಮಾರು 3 ಅಡಿ ಹೈಟ್ ಬೆಳೆದಿದೆ.
ನಿಜ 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 ನಿಜ.
ಆ ಥರ ಬೆಳೆದಿದೆ.
ಇದನ್ನೆಲ್ಲ ಮಲ್ಚಿಂಗ್ ಮಾಡ್ತಾ ಇದ್ದೀರ.
ಈಗೆಲ್ಲ ಇದನ್ನೆಲ್ಲ ಟ್ರ್ಯಾಕ್ಟರಲ್ಲಿ ತಿರ್ಗಾ ಮಲ್ಚಿಂಗ್ ಮಾಡಿಬಿಡೋದು.
ಏನಕ್ಕೆ ಈ ಥರ ಮಾಡ್ತಾರೆ? ಕೊಟ್ಟಿಗೆ ಗೊಬ್ಬರ ಹೊಡಿಯೋದಕ್ಕೆ ತುಟ್ಟಿ ಬಂಡವಾಳ ಅಂತ ಹೇಳ್ಬಿಟ್ಟು.
ನೋಡ್ರಿ, ಈಗ ನಾವು ಕೊಟ್ಟಿಗೆ ಗೊಬ್ಬರ ಒರೆಸ್ಬೇಕು ಅಂತಂದ್ರೆ ಸುಮಾರು ಒಂದು ಟ್ಯಾಕ್ಟ್ರಿ ಲೋಡ್, ಸವಾರಿ ಲೋಡ್ ಅಂದ್ರೆ 8,000 ರಿಂದ 10,000 ಕೇಳ್ತಾರೆ.
ಹಾಂ, ಅದೇ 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 ಅದೇ.
ನಾವು ಇದಕ್ಕೆ ಒರೆಸ್ಬೇಕಂದ್ರೆ ಸುಮಾರು 1.5 1.5 ಲಕ್ಷ ರೂಪಾಯಿ ಬಂಡವಾಳ ಬೇಕು.
ಹಾಂ ಹಾಂ ಹಾಂ
ಅದನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಅನ್ನೋದಕ್ಕಿಂತ ನಾವು ಇದರಲ್ಲಿ ಬೆಳೆ ಇನ್ನೂ 11 ಒಂಬಳೆ ಹೊಡಿತದವೆ.
ಹಾಂ ಹಾಂ
ಸದ್ಯ ಅಷ್ಟು ಬಂಡವಾಳ ಹಾಕೋದು ಬೇಡ, ಸುಮ್ಮನೆ ಗಿಡ ಬರೀ ಭೋಗ ಹೋಗ್ಬಿಡ್ತವೆ ಅಂತೇಳಿ ಜಾಸ್ತಿ ಇವಾಗ ಏನು ಮಾಡಿ ಇದನ್ನ ಹಾಕ್ಬಿಟ್ರೆ ನಾವು ಒಂದು 50 ಕೆಜಿ ತಂದು ಹಾಕಿದ್ರು ಅದು ನಮಗೆ ಬೇಕಾದಷ್ಟು 50 ಲೋಡ್ ಗೊಬ್ಬರ ಹೊಡೆದಂಗೆ.
ಹಾಂ ಹಾಂ. ಅದೇ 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 ಅದೇ
ಅದನ್ನ ಬೇರೆ ಕಡೆ ತಂದು ನಮ್ಮಲ್ದಾಗ ನಾವು ಯಾಕೆ ಮಾಡ್ಕೋಬಾರ್ದು?
ನಿಜ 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 ನಿಜ.
ಅದರಿಂದ ನಾವು ಈ ತರ ಈ ಐಡಿಯಾ ಮಾಡಿ, ಯಾರು ನಮ್ಗೇನು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಮಾಡಿಲ್ಲ, ನನ್ನ ಐಡಿಯಾ ಪ್ರಕಾರ ನಾನು ಮಾಡಿದ್ದು.
ಅದೇ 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 ಇದು ಉತ್ತಮ ಇಲ್ಲ ಸರ್, ಉತ್ತಮವಾದ ವಿಚಾರನೇ ಹೇಳಿದ್ದು ನೀವು.
ಹಿಂಗ್ ಮಾಡಿದ್ರೆ ಹಿಂಗ್ ಅನುಕೂಲ ಆಗುತ್ತೆ ಅಂತ ಹೇಳಿ.
ಯಾಕೆ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಇವತ್ತು ಹೊಡಿಸ್ಬೇಕಂದ್ರೆ 1.5 ಲಕ್ಷ ಬೇಕು.
ಹೌದು.
10,000ದಲ್ಲಿ ನಿಮ್ ಗೊಬ್ಬರ ರೆಡಿಯಾಗಿ ಹೋಗುತ್ತೆ.
ರೆಡಿಯಾಗಿ.
ರೈತರು ಈ ರೀತಿ ಬುದ್ಧಿವಂತಿಕೆ ಮಾಡ್ಕೊಂಡಾಗ ಮಾತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ.
ಹೌದು ಹೌದು ಹೌದು. ನಾವು ಸುಮ್ಮನೆ ಅಲ್ಲಿ ತಂದು ಇಲ್ಲಿ ತಂದು ಹಾಕಿ ಮಾಡೋಕ್ಕಿಂತ ಈಗ 1.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ನಾವು ಮೇಂಟೈನ್ ಮಾಡ್ತಾ ಅದಕ್ಕೆ ಇದು ಮಾಡೋಕ್ಕಾಗಲ್ಲ.
ಹಾ ಹಾ
ಬೇರೆ ಕಡೆ ತಂದು ಅದಕ್ಕೆ ಇಂಟ್ರೆಸ್ಟ್ ಕಟ್ಟಕ್ಕಾಗಲ್ಲ.
ನಿಜ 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 ನಿಜ
ನಮ್ಮಲ್ದಲ್ಲಿ ನಾವು ಮಾಡ್ಕೊಂಡು ಅದು ಬಡ್ಡಿ ಇಲ್ದಂಗೆ ಇದು ಮಾಡಂಗಲ್ಲ.
ನಿಜ ಸರ್, ಇದೆಲ್ಲ ಒಂದ್ 2.5ರಿಂದ 3 ಎಕರೆ ಬರುತ್ತಾ ತೋಟ?
ಅದಕ್ಕಾಗಿ ಈ ತರ ಮಾಡಿದ್ವಿ. ಹ್ಞೂ, ಆಯ್ತು, 3 ಎಕರೆ ಐತೆ.
3 ವರ್ಷದ ಗಿಡ ಅಂತೀರಾ?
3 ವರ್ಷದ ಗಿಡ.
ಒಂಬಳೆ ಅಲ್ಲೊಂದಲ್ಲೊಂದು ಹೊಡಿತಿದಾವ?
ಒಂಬಾಳೆ ಅಲ್ಲೊಂದು ಅಲ್ಲೊಂದು ಹೊಡೆದಿದ್ದಾವೆ.
ಇನ್ನೊಂದ್ 2 ವರ್ಷ ಬೇಕಲ್ಲ ಸಂಪೂರ್ಣ ತೋಟ ಬರೋಕೆ?
ಒಂದು 2 ವರ್ಷಕ್ಕೆ, 2 ವರ್ಷ ಪೂರ್ತಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾವು ಗಿಡ ಹಾಕಿದ ಮೇಲೆ ಎಲ್ಲಿ ಹೋಗೋರಿ ಕಾಣಲಿಲ್ಲ.
ಹಾ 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 ಹಾ
ನಾನು ಇಷ್ಟು 2000 ಗಿಡ ಹಾಕಿದ್ರು ನಾನು ಈಗ 2 ವರ್ಷಕ್ಕೆ 50 ಹೋಗೋರಿ ಗಿಡ ಹಾಕಿಲ್ಲ.
ನಿಜ ನಿಜ. 3 ವರ್ಷ ಗಿಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗಿದಾವೆ ಸರ್ ಇವೆಲ್ಲ.
ಎಲ್ಲ ಆಗಿದ್ದೇವೆ. ನಮಗೇನು 3 ವರ್ಷ ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ ಅಂತ ನನಗೆ ಅನಿಸ್ತತೆ.
ಹೌದಾ?
ಅದಕ್ಕೆ
ನೀವು ಫಸಲಿ ಬರೋವರೆಗೂ ಇದೇ ರೀತಿ ಮೇಂಟೈನ್ ಮಾಡ್ಬೇಕಂತ ಏನಾನ ಪ್ಲಾನ್ ಐತಾ?
ನನ್ನ ಇದ್ರ ಬಗ್ಗೆ ಬಸ್ತಿ ಬರೋ ತನಕ ಇದೇ ರೀತಿ ಮಾಡ್ಬೇಕಂತ ಐತೆ. ಯಾಕೆ ಇನ್ನು ಒಂದು ಈಗ ಈ ನೆಕ್ಸ್ಟ್ ಇನ್ನೊಂದು 2 ತಿಂಗಳು ಬಿಡ್ತೀನಿ.
ಹೌದೌದು. ಹಾ
ನೆಕ್ಸ್ಟ್ ಈಗ ಈಗ ಆಗಸ್ಟ್ ಸೆಪ್ಟೆಂಬರ್ ಈಗ ಮುಗೀತು, ಸೆಪ್ಟೆಂಬರ್ ಅಕ್ಟೋಬರ್ ಬಿಟ್ಟು ನವೆಂಬರ್ಗೆ ಹಾಕ್ತೀನಿ. ನಾವು
ಯಾಕಂದ್ರೆ ಈಗ ಮಲ್ಚಿಂಗ್ ಆಗಿರೋದೆಲ್ಲ ಕೊಳತು.
ಕೊಳ್ತ್ಕೋಬೇಕು.
ಹಾಂ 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 ಹಾಂ
ಕೊಳ್ತ್ಕೊಂಡು ಆಮೇಲೆ ಹಾಕಿದ್ರು ನೆಕ್ಸ್ಟ್ ತಿರ್ಗಿ ಜನವರಿ ಫೆಬ್ರವರಿ ಮೇಲ್ಪಟ್ಟು ತಿರ್ಗಿ ನಂತರ ವರ್ಷ ಕೈ ಬಿಟ್ಬಿಟ್ರೆ ಅದು ನಮಗೆ ಇನ್ನೂ 2 ಟೈಮ್ ಗೊಬ್ಬರ ಹಾಕ್ದಂಗೆ
ಮತ್ತೆ ಬೇಸಿಗೆ ಕರೆಕ್ಟಾಗಿ ಇದನ್ನ ಹಾಕೋಬೋದು.
ಬೇಸಿಗೆ ಇದಾಗುತ್ತೆ.
ಅದೇ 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 ಸರ್, ಉತ್ತಮವಾಗಿ ಮೇಂಟೈನ್ ಮಾಡಿದ್ರೆ 2000 ಗಿಡ ಅಂತೀರಾ, ಈ ಏನು ಒಂದು 10,000 ಖರ್ಚಾಗುತ್ತೆ ಬೇಸಾಯ, ಬೀಜ ಉಗ್ಗೋದು, ಹತ್ತೂ ಆಗಲ್ಲ.
ಹ್ಮ್ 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 ಅಷ್ಟೇ ಅಷ್ಟೇ, 2,500 ರೂಪಾಯಿ ಬೀಜ. ಅಷ್ಟೇ, ಎಲ್ಲ 10,000 ಆಗಲ್ಲ. ಈಗ 10,000ಕ್ಕೆ ನಾವು 1.5 ಲಕ್ಷ ಗೊಬ್ಬರ ಹೊಡ್ಕೊಂಡಂಗ. ಈ ತರ ಮಾಡ್ಕೊಂಡ್ರೆ ರೈತರಿಗೆ ಯಾಕೆ ಅನುಕೂಲ ಆಗಲ್ಲ?
ಅದೇ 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 ನಿಜ ಸರ್, ನಿಜ ಸರ್.
ಈ ತರ ಮಾಡ್ಬೇಕು. ಸುಮ್ಮನೆ ಯಾರೋ ನಾವು ಅವರು ಗೊಬ್ಬರ ಹೊಡ್ಸಿದ್ರು ಅವ್ರು ಇದು ಮಾಡಿದ್ರು ಅಂತಂದ್ ಮಾಡ್ಕೊಳೋದ್ಕಿಂತ ಈಗ ನಮ್ಮಲ್ದಾಗ ನಾವು ಇಟ್ಕೊಂಡು ಬೇರೆ ಯಾಕೆ ಮಾಡ್ಕೋಬೇಕು?
ಅದೇ ಅದೇ ನಿಜ ನಿಜ ಸರ್, ನಿಜ. ಈ ರೀತಿ ಎಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಅಂತ ಹೇಳ್ತೀರಾ.
ಅನುಕೂಲ ಆಗುತ್ತೆ. ಹೌದೌದು, ಈ ರೀತಿನೇ ಮಾಡ್ಬೇಕು.
ಫಸಲಿಗೆ ಬರೋವರೆಗೂ ನೀವು ಈ ರೀತಿನೇ ಮಾಡಿ.
ನಮಗೆ ಫಸ್ಟ್ ಅದ್ರ ಆದಾಯ ಬರತಕ್ಕನ ಈ ರೀತಿ ಮಾಡಿದ್ರೆ ರೈತರು ಉಳ್ಕೊಂಬಕ್ ಜಾಸ್ತಿ.
ಹಾಂ ನಿಜ ನಿಜ.
ಅದ್ರಲ್ಲಿ ಆದಾಯ ಬಂದ ಬೇಕಾದ್ರೆ ನಾವು ಇನ್ವೆಸ್ಟ್ ಮಾಡೋಣ, ಬೇಕಾದ್ರೆ 50,000 ಬಂದ್ರೆ ಅದ್ನ ಹಾಕಿ ಮಾಡಿದ್ರೆ ಸಾಲ ಅನ್ಸಲ್ಲ.
ಹಾಂ ಖಂಡಿತ ಸರ್.
ಇವತ್ತು ನಾವು ಬೇರೆ ಕಡೆ ಸಾಲ ತಂದು ಮಾಡಿದ್ರೆ ಅದು ನಮಗೆ ಹೊರೆ ಆಗಿರುತ್ತೆ.
ನಿಜ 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 ನಿಜ. ರೈತರು ಶ್ರಮದ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆನೂ ಉಪಯೋಗಿಸ್ಬೇಕು.
ಆಮೇಲೆ ಬಟ್ ಇನ್ನೊಂದು ಹೇಳ್ಬೇಕಂದ್ರೆ ರೈತರು ಎಲ್ಲಾರು ಮಾಡೋಕ್ಕಿಂತ ಬರೇ ನಾವು ಕಷ್ಟಪಟ್ಟು ಮಾಡ್ತೀವಿ ಅನ್ನೋದು ಲೆಕ್ಕ ಅಲ್ಲ, ಅದು ಬುದ್ಧಿವಂತಿಕೆನೂ ಬೇಕು.
ಹಾಂ
ಯಾವ ಅಡಿ ಏನ್ ಮಾಡ್ಬೇಕು, ಸುಮ್ಮನೆ ದಪ್ಪನ ನಾವು ಇದನ್ನ ಓದ್ತೀವಿ ಅನ್ನೋದು ಲೆಕ್ಕ ಅಲ್ಲ.
ನಿಜ ನಿಜ.
ಅದರಿಂದ ಬುದ್ಧಿವಂತಿಕೆ ಮೇಲೆ ಒಕ್ಕಲ್ತನ ಮಾಡಿದ್ರೆ ಇವತ್ತು ಏನಾಗಲ್ಲ. ಸುಮ್ಮನೆ ಯಾರೋ ಹೇಳ್ತಾರೆ ನಾನು 10 ಜನ ಲೇಬರ್ ಕಚ್ಚಲ್ಲಿ ಮಾಡ್ತಾರೆ ಅನ್ನೋದಕ್ಕಿಂತ ನಮ್ಮ ಶ್ರಮನೂ ಇರ್ಬೇಕು ಅದರಲ್ಲಿ. ಆಗ ನಾವು ರೈತರಿಗೆ ಯಾವುದು ತೊಂದರೆ ಆಗೋ ಚಾನ್ಸಸ್ ಇರಲ್ಲ.
ಅಲ್ಲ, ನೀವು ಈ ಪರಿಸ್ಥಿತಿಲೂ ಕೂಡ ಇಷ್ಟು ಚೆನ್ನಾಗಿ ನೀವೆಲ್ಲ ಮೇಂಟೈನ್ ಮಾಡ್ತೀರಲ್ಲ, 2000 ಗಿಡ ಅಡಿಕೆ ಗಿಡ, ಮತ್ತೆ ಇನ್ಯಾವ್ಯಾವ ಬೆಳೆ ಬೆಳಿತೀರಾ ಸರ್?
ನಂದು ಒಂದು 2,500 ಬಾಳೆ ಐತೆ.
ಬಾಳೆ.
ಬಾಳೆ ಐತೆ.
ಓಕೆ.
2000 ಗಿಡ ಬಾಳೆ ಇದೆಯಾ ಸರ್?
2000, 2,500 ಬಾಳೆ ಇದೆ.
2,500.
ಒಂದು 2000 ಜಿ ಏಲಕ್ಕಿ ಇದೆ.
ಹಾಂ ಹಾಂ ಹೌದಾ?
ಒಂದು 500 G9 ಇದೆ.
ಬನ್ನಿ, ಅದರಲ್ಲೂ ಹೋಗೋಣ.
ಒಂದು.